ಒಳಗಡೆ.
ನಾನು ಮೂವತ್ತೈದು ವರ್ಷದಲ್ಲಿ ಸುಣ್ಣನೇ ಹಾಕಿಲ್ಲ, ಜಿಪ್ಸಮ್ಮು ಹಾಕಿಲ್ಲ.
ಹ್ಞೂ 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 ಹ್ಞೂ
ಆ ಗಿಡಗಳು ನೋಡಿದರೆ ಹೇಳ್ತವೆ ಏನಾದರೂ ಡೆಫಿ ಡೆಫಿಷಿಯನ್ಸಿ ಉಂಟಾ ಅಂತ ಹೇಳ್ತದೆ ಅದು. ಗಿಡಗಳ ಜೊತೆಯಲ್ಲಿ ಮಾತಾಡುವಾಗ ಪ್ರೀತಿ ಇರುವಾಗ ಕಂಟಿನ್ಯೂಸ್ ಇರಬೇಕು. ನಮಗೆ ಆ ಹೂವು ಎಲ್ಲ ಕರ್ ಮೊದಲು ಕರ್ಗಿ ಹೋಗಿದ್ದ ಹೂಗಳಲ್ಲಿ ಪುನಃ ಹೂ ಬಂತು. ಈಗ ಗುಲಾಬಿ ಗಿಡಕ್ಕೆ ನೀವು ಸಾವಯವ ಕೃಷಿ ಮಾಡಿ ಹದಿನೈದು ವರ್ಷ ಗಿಡ ಹಾಳಾಗೋದಿಲ್ಲ.
ಹ್ಞೂ
ಉದಾಹರಣೆಗೆ ಕ್ಯಾಬೇಜು ನಲ್ವತ್ತು ಸಲ ಸ್ಪ್ರೇ ಮಾಡಬೇಕು ನಿಮಗೆ ಒಳ್ಳೆ ಕ್ಯಾಬೇಜು, ಅದರಲ್ಲಿ ಯಾವುದು ಹೋಲ್ಸು ಗಿಲ್ಸು ಇರಬಾರ್ದು, ಇವು ಇದು ಮಾಡಬೇಕಂತ.
ಹ್ಞೂ
ಸೊ ಈ ಪ್ರೀತಿ ವಿಶ್ವಾಸ ಉಂಟಲ್ಲ, ಅದಕ್ಕೇನು ದುಡ್ಡು ಕೊಡಬೇಕಂತಿಲ್ಲ.
ಈ ನಮ್ಮ ಪಿ ಎಚ್ ವ್ಯಾಲ್ಯೂ ಹನ್ನೊಂದು ಹನ್ನೆರಡು ಹದಿಮೂರಕ್ಕೆ ಹೋಗಿರುತ್ತೆ, ಆಲ್ಕಲೈನ್ ಸಾಯಿಲ್ ಅಂತ ಹೇಳ್ತೀವಲ್ಲ, ಅದನ್ನು ಸರಿಸ್ಪಡಿಸ್ಕೊ ಸರಿಪಡ್ಕೊಳ್ಳೋಕ್ಕೆ ನಮಗೆ ಜಿಪ್ಸಮ್ ಹಾಕಿ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಓದ್ತಾ ಇದ್ವಿ, ಹೈಡ್ರೇಟೆಡ್ ಸಲ್ಫರ್ ಅಂತ ಏನೋ ಸಿಗುತ್ತೆ, ಅದನ್ನು ಹಾಕಿ ಅದ್ರ ಮೇಲೆ ಸಲ್ಫರ್ ಸಲ್ವಲೈಸಿಂಗ್ ಬ್ಯಾಕ್ಟೀರಿಯಾ ಅಂತ ಸಿಗುತ್ತೆ.
ಹ್ಞೂ
ಇದನ್ನೆಲ್ಲ ಯೂಸ್ ಮಾಡೋದ್ರಿಂದ ನಾವು ನಮ್ಮ ಆಲ್ಕಲೈನಿಟಿ, ಆಮ್ಲೀಯತೆ, ಅದು ಕ್ಷಾರೀಯತೆಯನ್ನು ಕಮ್ಮಿ ಮಾಡಿ ಪಿ ಎಚ್ ನ್ಯೂಟ್ರಲ್ ತರ್ಬೋದು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಈಗ ಈ ಇನ್ಆರ್ಗ್ಯಾನಿಕ್ ಸಬ್ಸ್ಟಿಟ್ಯೂಟ್ಸ್ ಅಲ್ದಲೆ, ಅಂದರೆ ಈ ನಮ್ಮ ಜಿಪ್ಸಮ್ ಆಗ್ಬೋದು ಅಥವಾ ಬೇರೆ ಯಾವ್ದಾರು ಆಗ ಅಲ್ದಲೆ, ನಮ್ಮ ಸಾವಯವ ಕೃಷಿನಲ್ಲಿ ಪಿ ಎಚ್ ವ್ಯಾಲ್ಯೂನ ಕಮ್ಮಿ ಮಾಡ್ಕೊಳ್ಳೋಕ್ಕೆ ಯಾವ ಮಾರ್ಗಗಳನ್ನು ಅನುಸರಿಸ್ಬೋದು?
ಇದರ ಅವಶ್ಯಕತೆಗಳೇ ಇಲ್ಲ.
ಹ್ಞೂ
ಸುಣ್ಣ ಸುಣ್ಣ ಹಾಕಬೇಕು. ಸುಣ್ಣ ಹಾಕಿದರೆ ಒಬ್ಬ ಹೇಳ್ತಾನೆ ಪಿ ಎಚ್ ಹನ್ನೆರಡಕ್ಕೆ ಬರ್ತದೆ ಅಂತ. ಅದು ಹನ್ನೆರಡಕ್ಕೆ ಬಂದಾಗ ಮಣ್ಣಿಗೆ ಸೇರಿದಾಗ ನಿಮ್ಮ ಎರಡು ಪಿ ಎಚ್ ಇದ್ದದನ್ನು ಸ ನ್ಯೂಟ್ರಲೈಸಿಂಗ್ ಬರ್ತದೆ ಅಂತ ಹೇಳ್ಬಿಟ್ಟು ಅದರ ಕಾಲಾವಕಾಶ ಎಷ್ಟು, ಅದರ ಆ್ಯಕ್ಟಿವಿಟಿ ಎಷ್ಟು ದಿವಸ ಇರ್ತದೆ ಅಂತ ಹೇಳುವಂಥದ್ದು.
ಹ್ಞೂ
ಸಾವಯವ ಗೊಬ್ಬರ ನಿಮ್ಮ ಟ್ವೆಂಟಿ ಇಷ್ಟು ಒನ್ನಿಗೆ ನೀವು ಮಾಡಿಬಿಡಿ, ಸುಮ್ಮನೆ ಹಾಕಿ, ಸುಣ್ಣವನ್ನು ಬೇಡ, ಜಿಪ್ಸಮನ್ನು ಬೇಡ, ಯಾವುದು ಬೇಡ, ಅದು ಅದೇ ಮಟ್ಟದಲ್ಲಿ ಇರ್ತದೆ.
ಹ್ಞೂ
ಅದೇ ಮಟ್ಟದಲ್ಲಿ ಮೈಕ್ರೋ ಆರ್ಗಾನಿಸಮ್ ಬೆಳೆಸ್ತಾ ಬೆಳೆಸ್ತಾ ಇರ್ತವೆ. ಆಗ ಅದನ್ನು ಆ್ಯಸಿಡಿಟಿ ಬರುವಂಥದ್ದೆಲ್ಲ ಆಲ್ಕನಿಟಿ ಬರುವ ಚಾನ್ಸ್ಗಳೇ ಇಲ್ಲ.
ಹ್ಞೂ
ಯಾಕೆ ಬೇಕು? ಬೇಕಂತ ಇಲ್ಲ.
ಹ್ಞೂ
ಅದು ವ್ಯಾಪಾರ ಮಾಡಬೇಕಂದ್ರೆ ಸುಣ್ಣ ಹಾಕಿ ಅಂತೇಳಿ ಒಂದು ಸಲ ಯೂರಿಯಾ ಹಾಕಿಬಿಟ್ಟು ಪಿ ಎಚ್ ವ್ಯಾಲ್ಯೂವನ್ನು ಇದು ಮಾಡಿ ಕಡಿಮೆ ಮಾಡೋದು, ಅದಕ್ಕೆ ಸುಣ್ಣ ಹಾಕೋದು, ಮೇಲೆ ಮಾಡೋದು, ಇದು ಅವ್ರದ್ದು ಮಾರ್ಕೆಟಿಂಗ್ ಗಿಮಿಕ್ಸ್ ಸರ್ಕಲ್.
ಕಮ್ಮಿ ಮಾಡೋದು ಮತ್ತು ಬಿಟ್ಟು ಜಾಸ್ತಿ ಮಾಡೋದು, ಒಂದು ಸರ್ಕಲ್ಲು
ಅವ್ರು ದುಡ್ಡು ಮಾಡಬೇಕು ಮಾಡಬೇಕು.
ನಮ್ಮನ್ನು ಸೇರಿಸ್ಬಿಡ್ತಾರೆ ಒಳಗಡೆ.
ನಾನು ಮೂವತ್ತೈದು ವರ್ಷದಲ್ಲಿ ಸುಣ್ಣನೇ ಹಾಕಿಲ್ಲ, ಜಿಪ್ಸಮ್ಮು ಹಾಕಿಲ್ಲ.
ಹ್ಞೂ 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 ಹ್ಞೂ
ಆ ಗಿಡಗಳು ನೋಡಿದರೆ ಹೇಳ್ತವೆ ಏನಾದರೂ ಡೆಫಿ ಡೆಫಿಷಿಯನ್ಸಿ ಉಂಟಾ ಅಂತ ಹೇಳ್ತದೆ ಅದು.
ಹಾಗಾಗಿ ನಮ್ಮ ಮೂಲ ಉದ್ದೇಶ ಯಾವತ್ತೂ ಮಣ್ಣು ಮತ್ತು ಮಣ್ಣಿನ ಫಲವತ್ತತೆ.
ಫಲವತ್ತತೆ
ಇಷ್ಟು ಕಡೆಗೆ ನಾವು ಗಮನ ಕೊಟ್ಟರೆ ಎಲ್ಲ ಸಮಸ್ಯೆಗಳಿಗೂ ಅದೇ ಪರಿಹಾರ ಸಿಗ್ತಾ ಹೋಗ್ತದೆ.
ಹೌದು, ಎಷ್ಟು ಕಟ್ಟಿಕೊಟ್ಟರೆ ಅದು ತನ್ನಿಂದ ತಾನೇ ಬರ್ತದೆ. ಅದೇ ಪಿರಮಿಡ್ ಬರ್ತದಲ್ಲ, ಆ ಪಿರಮಿಡಿನ ಲೆಕ್ಕದಲ್ಲಿ ತನ್ನಷ್ಟಕ್ಕೆ ಬರ್ತದೆ. ನಾವು ಏನು ಮಾಡಬೇಕು ಅಂತೇನಿಲ್ಲ, ಏನೂ ಮಾಡಬೇಕಂತಿಲ್ಲ.
ಹ್ಞೂ
ಒಂದು ವರ್ಷ ಏನಾಯಿತು, ಮಳೆ,
ಹ್ಞೂ ಹ್ಞೂ
ಹೂವಿನ ಮಳೆ ನಮಗೆ ಇಲ್ಲಿ ಮ ಫೆಬ್ರವರಿ ಹದಿನೈದರ ನಂತರ ಏಪ್ರಿಲ್ ಎಂಡಿನ ಒಳಗೆ ಬಂದರೆ ಅರೇಬಿಕಾ ರೋಬಸ್ಟಕ್ಕೆ ಒಳ್ಳೆ ಮಳೆ, ಒಳ್ಳೆ ಬೆಳೆ ಬರ್ತದೆ ಅಂತ ಹೇಳಿದ್ರು. ಮತ್ತು ಒಂದು ಸಲ ಮಳೆ ಬಂದುಬಿಟ್ಟು ಪುನಃ ಗ್ಯಾಪ್ ಒಂದು ಒಂದು ತಿಂಗಳೊಳಗೆ ಅದರೊಂದು ಬ್ಯಾಕಪ್ ಬೇ ಶವರ್ ಬೇಕು ಅಂತೇಳಿ ಬೇಕಂತಿತ್ತು.
ಬೇಕು ಅಂತ ಹೇಳ್ತಾರೆ. ಹೌದು.
ಸೊ ನಾವು ಏನು ಮಾಡಿದ್ದೀವಿ, ಅಲ್ಲಿ ರಾಸಾಯನಿಕ ಹಾಕಿದ್ದು ಆ ತೋಟದಲ್ಲಿ.
ಹ್ಞೂ
ರಾಸಾಯನಿಕ ಹಾಕಿದಾಗ ಮಳೆ ಬೇಗ ಬಂತು. ಹದಿನೈದು ಮೇ ಫೆಬ್ರವರಿ ಹದಿನೈದು ಇಪ್ಪತ್ತಕ್ಕೆ ಮಳೆ ಬಂತು, ಚೆನ್ನಾಗಿ ಮಳೆ ಬಂತು. ಸೆಟ್ಟಿಂಗ್ ನೋಡಿದರೆ ನಾವು ಫ್ಲವರ್ ಬೇಸಿಸ್ ಎಸ್ಟಿಮೇಟ್ ಮಾಡಿದರೆ ಒಂದು ಎಕರೆಗೆ ಒಂದೂವರೆ ಟನ್ ಎರಡು ಟನ್ ಕಾಫಿ ಬರ್ಬೋದು ಅಂಥ ರೀತಿ ಇದು ಫ್ಲವರಿಂಗ್ ಆಗಿತ್ತು.
ಫ್ಲವರಿಂಗ್ ಆಗಿತ್ತು.
ಭಾಳ ಖುಷಿಯಲ್ಲಿದ್ವಿ. ಆಗಿಬಿಟ್ಟು ಮತ್ತೆ ಮಳೆಯೇ ಇಲ್ಲ. ಮಳೆ ಇಲ್ಲ ಇಲ್ಲ ಅಂದರೆ ಏಪ್ರಿಲ್ ಎಂಡ್ವರೆಗೂ ಮಳೆ ಇಲ್ಲ, ಎಲ್ಲ ಸುಟ್ಟೋಗ್ಬಿಡ್ತು.
ಹೌದು.
ಹೋಯ್ತು ಅಂತ ತಿಳ್ಕೊಂಡೆ ನಾನು, ಹೋಯ್ತು ಅಂತ ತಿಳ್ಕೊಂಡೆ. ಆದರೆ ಸಣ್ಣ ಒಂದು ಪೋರ್ಷನ್ಗೆ ನಾವು ಕೆ ಟ್ರಯಲ್ಗೆ ಅಂತ ಸಾವಯವ ಹಾಕಿದ್ದೀವಿ ಸಣ್ಣ ಪೋರ್ಷನ್ಗೆ. ಅಲ್ಲಿಗೆ ಏಪ್ರಿಲ್ ಎಂಡಿಗೆ ಮಳೆ ಬಂತು. ಅಲ್ಲಿ ಒಂದು ನಾವು ಒಂದು ಟನ್ ಕಾಫಿ ಕೊಯ್ತೀವಿ. ಇದರಲ್ಲಿ ಇಲ್ಲ, ಇದರಲ್ಲಿ ಅರ್ಧ ಟನ್ನಿಗೆ ಕಷ್ಟ ಕ ಹರ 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 ಅಂತ ಬಂತು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಇದು ಹೋಲ್ಡಿಂಗ್ ಕೆಪಾಸಿಟಿ, ಫುಡ್ ಹೋಲ್ಡಿಂಗ್ ಕೆಪಾಸಿಟಿ ಅಷ್ಟು ಚೆನ್ನಾಗಿತ್ತು, ಆಗ ಚೆನ್ನಾಗಿ ಬಂತು ಅದರಲ್ಲಿ.
ಹೌದು ಹೌದು.
ಇದರಲ್ಲಿ ಇಲ್ಲ ಹೋಯ್ತು. ಅದೇ ಆ ಹೂವು ಎಲ್ಲ ಕರ್ ಮೊದಲು ಕರ್ಗಿ ಹೋಗಿದ್ದ ಹೂಗಳಲ್ಲಿ ಪುನಃ ಹೂ ಬಂತು. ಹೇಗೆ ಬಂತು ನಮಗೇನೆ ಆಶ್ಚರ್ಯ ಆಗ್ಬಿಡ್ತು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಅದು ವಾಟರ್ ಹೋಲ್ಡಿಂಗ್ ಹೋಲ್ಡಿಂಗ್ ಕೆಪಾಸಿಟಿ ಅಥವಾ I mean food holding capacity ಆ ಗಿಡಗಳಲ್ಲಿ ಇಷ್ಟು ಇತ್ತು ಅಂತ ಹೇಳಿದರೆ ಇದು ನಾವು ಪ್ರೊಡ್ಯೂಸ್ ಮಾಡಬೇಕು, ಪ್ರಾಡಕ್ಟ್ ಪ್ರೊಡ್ಯೂಸ್ ಆಗಬೇಕು ಅಂತ ಹೇಳುವಂಥ ಒಂದು ಇದಿತ್ತು. ಇದು ಸಾಧ್ಯ ಇದೆ, ನಾವು ಅದನ್ನು ಓವರ್ಲುಕ್ ಮಾಡ್ತೀವಿ.
ಹ್ಞೂ ಹ್ಞೂ
ನಾನು ಇಲ್ಲಿ ಒಂದು ಒಂದು ಹತ್ತು ಹತ್ತು ಹದಿನೈದು ಎಕರೆಗೆ ಬೇಕಂತಲೇ ಇರಿಗೇಷನೇ ಮಾಡಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸಾವಯವ ಗೊಬ್ಬರ ಚೆನ್ನಾಗಿ ಹಾಕಿದೆ, ಇರಿಗೇಷನೇ ಮಾಡಿಲ್ಲ.
ಹ್ಞೂ
ಮಳೆ ಯಾವಾಗ ಬಂತ ಯಾವಾಗ ಬಂತು ಒಳ್ಳೆಯ ಕ್ರಾಪ್ ಬಂತು, ತೊಂದರೆ ಏನಿಲ್ಲ. ಇಲ್ಲಾಂದರೆ ಪ್ರತಿ ಸಲ ನಾವು ಈ ಟೈಮ್ ನೋಡಿಕೊಂಡು ಇರಿಗೇಷನ್ ಮಾಡಬೇಕು, ಬ್ಯಾಕಪ್ ಮಾಡಬೇಕು, ಎಲ್ಲ ಮಾಡ್ಕೊಳ್ಬೇಕು. ಅದು ತಲೆ ಕೆಡಿಸೋದೇ ಇಲ್ಲ. ಈ ಸಲ ನೋಡಿ, ಮೊನ್ನೆವರೆಗೆ ಮಳೆ ಇಲ್ಲ, ಎಂಟು ನಾಲ್ಕು ತಿಂಗಳು ಐದು ತಿಂಗಳು ಮಳೆ ಇರಲಿಲ್ಲ. ಈಗ ಬಂತು ನೋಡಿ, ಹೂ ನೋಡುವಾಗ ಎಂಥದ್ದು ಎಲ್ಲ ಕಡೆಗಳು ಹೂ ಇರಲಿ.
ನೀವು ಒಂದು ಇದರಲ್ಲಿ ಹೇಳಿದ್ರಿ ಸರ್, ನೀವು ಬರೀ ಕಾಲಲ್ಲಿ ನಡೆದಿದ್ದೀರಾ, ಗಿಡವನ್ನು ಮುಟ್ಟಿದ್ದೀರಾ ಅಥವಾ ಗಿಡ ಜೊತೆ ಮಾತಾಡಿದ್ದೀರಾ ಅಂತ.
ಹ್ಞೂ
ಅಂದರೆ ನೀವು ನಮ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತಿದ್ದೀರಾ ಅಂದರೆ, ನೀವು ಸಾವಯವ ಕೃಷಿಕರು, ಆದಷ್ಟು ನಿಮ್ಮ ಮಣ್ಣಿನ ಜೊತೆ ಸಸ್ಯಗಳ ಜೊತೆ ಸಂಬಂಧ ಬೆಳೆಸ್ಕೊಂಡಿರಿ ಅನ್ನೋ ಒಂದು ಮೂಲ ಉದ್ದೇಶನ ಹೇಳ್ತಿದ್ದೀರಾ.
ಹೌದು.
ಈಗ ನಮ್ಮ ಇದರದ್ದು ಬೆನಿಫಿಟ್ಸು ನಮಗೆ ಯಾವ ಥರ ಕಾಣ್ಬೋದು ಅಂದರೆ, ಉದಾಹರಣೆಗೆ ನಾವು ಹೊಸದಾಗಿ ಸಾವಯವ ಕೃಷಿ ಪ್ರಾರಂಭ ಮಾಡಿರ್ತೀವಿ, ಒಂದು ನಾಲ್ಕೈದು ವರ್ಷ ನೀವು ಹೇಳಿ ನಿಮ್ಮ ಮಾರ್ಗದರ್ಶನ ಥರನೇ ಮಾಡ್ತಾ ಇರ್ತೀವಿ, ನಾವು ಅದನ್ನೆಲ್ಲ ನಾವು ಅಬ್ಸರ್ವ್ ಮಾಡ್ತಾ ಬರ್ತಿರ್ತೀವಿ. ಈ ರೀತಿ ನಾವು ನಮ್ಮ ಮಣ್ಣಿನ ಜೊತೆ ಮತ್ತು ಗಿಡದ ಜೊತೆ ತೊಡಗಿಸ್ಕೊಂಡಾಗ ನಮ್ಗೆ ಅದು ಸಾಕಷ್ಟು ಕಲಿಕೆಗಳು ನಮಗೆಲ್ಲ ಆಗ್ತಾ ಹೋಗುತ್ತೆ. ಯಾವ ಹಂತದಲ್ಲಿ ಈ ಕಲಿಕೆಗಳು ನಮ್ಮನ್ನು ಪ್ರೌಢಾವಸ್ಥೆಗೆ ತರುತ್ತೆ, ಪ್ರಬುದ್ಧಮನ್ನಾಗಿ ಮಾಡುತ್ತೆ, ಅದು ಎಲ್ಲಿ ನಮಗೆ ಡಿಸಿಷನ್ ತೊಗೊಳ್ಳೋಕ್ಕೆ ಹೆಲ್ಪ್ ಆಗುತ್ತೆ? ಯಾಕೆ ನಮ್ಮ ಡಿಪೆಂಡೆನ್ಸಿ ಕಮ್ಮಿ ಆಗ್ತಾ ಬರಬೇಕು. ಇವಾಗ ನಿಮ್ಮ ಮಾರ್ಗದರ್ಶನ ಇದೆ, ನಾವು ಮಾಡ್ತಿದ್ದೀವಿ, ಮುಂದೆ ಹೋಗ್ತಾ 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 ನಮ್ಮ ಸ್ವಂತ ಕಾಲ ಮೇಲೆ ನಾವು ನಿಲ್ಲಬೇಕು. ಈ ಸೂಕ್ಷ್ಮವಾಗಿ ನಮ್ಮ ತೋಟವನ್ನು ಗಮನಿಸೋದು ಮತ್ತು ದಾಖಲೆ ಮಾಡೋದು. ಈಗ ಮಳೆ ಎಷ್ಟು ಬಿತ್ತು ಅಥವಾ ಆಹಾರ ಫಸಲೆಷ್ಟು ಬಂತು, ಒಳಸುರಿಗಳ ವೆಚ್ಚ ನಾನು ಮಾಡಿದರೆ ಎಷ್ಟು ಮಾಡಿದ್ದೆ, ಏನಕ್ಕೆ ಮಾಡಿದ್ದೆ, ಈ ದಾಖಲೆ ಮಾಡ್ಕೊಳ್ಳೋದು ಅಥವಾ ಈ ವ್ಯವಹಾರ ಇದನ್ನು ಬರೆದಿಟ್ಕೊಳ್ಳೋದು, ಇದು ಎಷ್ಟು ಮುಖ್ಯ ಆಗ್ಬೋದು ಸಾವಯವ ಕೃಷಿಕರಿಗೆ?
ಭಾಳ ಮುಖ್ಯ ಇದು, ಭಾಳ ಮುಖ್ಯ ಅಂದರೆ ಭಾಳ ಮುಖ್ಯ.
ಹ್ಞೂ
ಉದಾಹರಣೆಗೆ ನೀವೊಂದು ನಿಮ್ಮ ಮಗುವನ್ನೇ ನೋಡ್ಕೊಳ್ಳಿ. ಆ ಮಗುವನ್ನು ಎಷ್ಟು ಪ್ರೀತಿ ನೀವು ಮಾಡಿಕೊಂಡು ಎಷ್ಟು ಯಾವ ರೀತಿ ಬೆಳೀತಿದ್ದಾರೆ.
ಹೌದು
ಓವರ್ ಪ್ರೀತಿನೂ ಕ ತಪ್ಪು. ಎಷ್ಟು ಪ್ರೀತಿಯಲ್ಲಿ ಯಾವ ರೀತಿಯಲ್ಲಿ ಸಂಸ್ಕಾರವನ್ನು ಕಲಿಸಿಕೊಂಡು ಮಾಡ್ಕೊಳ್ತೀರಾ ಆತ ಮಗು ನಿಮಗೆ ಯಾವಾಗಲೂ ತಲೆನೋವು ಕೊಡೋದೇ ಇಲ್ಲ.
ಹೌದು
ಯಾವುದು ಯಾವಾಗ ನೀವು ಅರ್ಧ, ಉದಾಹರಣೆಗೆ ನಾವೆಲ್ಲ ಮಾಡ್ಕೊಂಡು ಬಂದ್ವಿ, ಸ್ವಲ್ಪ ಸಮಯದಲ್ಲಿ ಬಿಟ್ಬಿಡ್ತೀವಿ, ಏನು ಬೇಕಾ ಅದು ಯಾವ ಯೌವನ ವಯಸ್ಸು ವಯಸ್ಸಿಗೆ ಬರುವಾಗ ಬಿಟ್ಬಿಡ್ತೇವೆ. ಆಗ ಇದು ಉದಾಹರಣೆಗೆ ಪಿ ಯು ಸಿ ಕಲ್ತಿದ ನಂತರ ಭಾಳ ಕೇರ್ಫುಲ್ ಆಗಿರ್ಬೇಕು. ಪಿ ಯು ಸಿ ಕಲಿಯುವವರೆಗೆ, ಎಸ್ ಎಲ್ ಸಿ ಎಲ್ ಸಿವರೆಗೆ ಒಂದು ರೀತಿ, ಅದ್ರ ಮೇಲೆ ಅವ್ರು ಏನು ಮಾಡ್ತಾರೆ, ನಮ್ಮದು ಇದು ಇಲ್ಲದಿದ್ದರೆ, ಬ್ಯಾಕಪ್ ಇಲ್ಲದಿದ್ದರೆ ಅವ್ರು ಏನು ಆಗ್ತಾರೆ, ಏನು ಯಾವ ರೀತಿ ಅವರನ್ನು ಕಂಟ್ರೋಲ್ ಮಾಡಬೇಕು. ಅದಕ್ಕಾಗಿ ಗಿಡಗಳ ಜೊತೆಯಲ್ಲಿ ಮಾತಾಡುವಾಗ, ಪ್ರೀತಿ ಇರುವಾಗ ಕಂಟಿನ್ಯೂಸ್ ಇರಬೇಕು. ನಮಗೇನು ನಾವು ಏನು ಕೆಲಸ ಮಾಡದಿದ್ರೂ ಆ ಪ್ರೀತಿ ತೋರಿಸಿದ್ರೆ ಸಾಕು ಗಿಡಗಳಿಗೆ.
ಬರ್ತಾರೆ.
ಎಷ್ಟು ಜಾ ಎಷ್ಟು ಒಳ್ಳೆಯ ರೀತಿ. ಅದು ಅಲ್ಲದೆ ಕೆಲವು ಕಡೆಗೆ ಹೆದರ್ಸಬೇಕು, ನೀ ಯಾಕೆ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಕೇಳಬೇಕು. ನಾವು ಮಾಡಿದಾದರೂ ಹೇಳ್ಕೊಂಡು ತೋರಿಸಿಕೊಟ್ಟಿದ್ದು ನನ್ನ ಎಕ್ಸ್ಪೆರಿಮೆಂಟ್ನಲ್ಲಿ ಯಾವ ರೀತಿ ಅಂತ ಹೇಳ್ಬಿಟ್ಟು.
ಹೌದು, ಹೇಳಿ ಹೇಳಿ.
ಸೊ ಈ ಪ್ರೀತಿ ವಿಶ್ವಾಸ ಉಂಟಲ್ಲ, ಅದಕ್ಕೇನು ದುಡ್ಡು ಕೊಡಬೇಕಂತಿಲ್ಲ.
ಹ್ಞೂ
ಅದು ಯಾವಾಗೂ ನಾವು ತೋರಿಸ್ತೇವೆ, ಎಷ್ಟು ನಾವು ಮಾಡ್ಕೊಳ್ತೀವಿ ಅಷ್ಟು ಅದಕ್ಕೆ ಒಳ್ಳೆಯ ರಿಸಲ್ಟ್ ಕೊಡ್ತಾನೇ ಬರ್ತದೆ, ಅದೇನು ಕಡಿಮೆ ಮಾಡೋದಿಲ್ಲ.
ಅಂದರೆ ನೀವು ಹೇಳೋದು ಪ್ರತಿ ತೋಟನೂ ಆ ಭೌಗೋಳಿಕ ಪ್ರದೇಶದಲ್ಲಿ ಅದು ಒಂದು ಯೂನಿಕ್, ಎಕ್ಸ್ಕ್ಲೂಸಿವ್ ಆಗಿರುತ್ತೆ.
ಯೂನಿಕ್
ಅಂದರೆ ನನಗೆ ಬೇರೆ ತೋಟದಲ್ಲಿ ನಂದೇ ಎರಡು ತೋಟ ಇದ್ದರೆ ಒಂದು ತೋಟದಲ್ಲಿ ವರ್ಕ್ ಆಗಿ ಇನ್ನೊಂದು ವರ್ಕ್ ಆಗಬೇಕಂತ ಏನು ನಿಯಮ ಇಲ್ಲ.
ಏನಿಲ್ಲ. ಅಲ್ಲಿಗೆ ಅಲ್ಲಿ ಎಷ್ಟು ಕೊಡ್ತೀವಿ ಬದಲಾವಣೆ ಮಾಡಿಕೊಳ್ಬೇಕು.
ಆ ಆ ಪ್ರದೇಶಕ್ಕೆ ಸಂಬಂಧಪಟ್ಟಂಗೆ ಬದಲಾವಣೆಗಳಿರ್ಬೋದು.
ಆ ಪ್ರದೇ ನಿಮಗೆ ಎಷ್ಟು ಸಾಧ್ಯ ಉಂಟು ಅಷ್ಟು ನೀವು ಅದಕ್ಕೆ ಮಮತೆಯನ್ನು ತೋರಿಸ್ತಾ ಬರಬೇಕು, ಅಲ್ಲಿಗೂ ಇಲ್ಲಿಗೂ.
ಆ ಹ್ಞೂ
ಒಂದೇ ಸಲ ಎಲ್ಲದಕ್ಕೂ ಒಂದೇ ಸಲ ಮಾಡಲಿಕ್ಕೆ ಆಗೋದಿಲ್ಲ.
ಹೌದು
ಮಾಡಿದ ಆದ್ರೂ ನೆಗ್ಲೆಕ್ಟ್ ಮಾಡಲಿಕ್ಕೆ ಹೋಗಬೇಡಿ, ನೆಗ್ಲೆಕ್ಟ್ ಮಾಡಲಿಕ್ಕೆ ಹೋಗಬೇಡಿ.
ಹ್ಞೂ ಹ್ಞೂ
ನಾನೀಗ ಒಂದು ಉದಾಹರಣೆ ಕೊಟ್ಟಿದ್ದೇನೆ ನಿಮಗೆ, ತೆಂಗಿನ ತೋಟದ್ದು ಎಂಬತ್ತು ತೊಂಬತ್ತು ಕಾಯಿ ಬಂದಿದ್ದು, ಮೂವತ್ತು ನಲ್ವತ್ತು ಕಾಯಿ ಬಂದಿದ್ದು.
ಹೌದು ಬರ್ತಾ ಇದೆ. ಹೌದು
ಅದು ಯಾಕೆಂದರೆ ಮೂವತ್ತು ನಲ್ವತ್ತು ಕಾಯಿಗೆ ಅವ್ರಿಗೆ ಹೋಗ್ಲಿಕ್ಕೆ ಆಗಲಿಲ್ಲ, ಹೋಗಲಿಲ್ಲ ಅವರು, ಯಾರೋ ಮಾಡಿದರು ಆಯಿತು.
ಹೌದು
ಈಗ ಎರಡು ಸಲ ಹೋಗಿ ಶುರು ಮಾಡಿದರು, ಒಂದೇ ರೀತಿ ಬರಲಿಕ್ಕೆ ಶುರು ಆಯಿತು.
ಹ್ಞೂ
ಸೊ ನಾವು ನಮ್ಮ ನಾವೇ ಹೋಗಿ ಅಗಿಬೇಕು, ನಾವೇ ಹೋಗಿ ಓಡಾಡಬೇಕು, ನಾವೇ ಹೋಗಿ ನೀರು ಬಿಡಬೇಕಂತೇನಿಲ್ಲ.
ಹೌದು
ಮಾಡುವಾಗ ಅವರು ಸ್ವಲ್ಪ ಆ ಮಾಡುವಂಥ ಜನರನ್ನು ಸ್ವಲ್ಪ ನಾವು ಬೆನ್ನು ತಟ್ಟಿಕೊಂಡು ಅವರನ್ನು ಚೆನ್ನಾಗಿ, then ನಾವು ಚೆನ್ನಾಗಿ ಮಾತಾಡಿದ್ರೆ ಅವರು ಕೆಲಸ ಮಾಡ್ತಾರೆ, ಜೋ ಜೋರಾಗಿ ಮಾತಾಡಿದ್ರೆ ಅವರು ಕೆಲಸ ಮಾಡೋಲ್ಲ.
ಹೌದು
ಈಗಿನ ದಿವಸದಲ್ಲಿ ನಾಳೆ ಬರ್ತಾರೆ ಇಲ್ಲೋ ಅಂತ ಹೇಳೋಕ್ಕಾಗೋದಿಲ್ಲ, ಆ ರೀತಿಯ ವ್ಯವಹಾರಗಳಿರ್ತವೆ.
ಹೌದು
ಸೊ ಗಿಡಗಳು ಕೂಡ ಅದೇ ರೀತಿ ಬಿಹೇವಿಯರ್ ಇದೆ. ನನ್ನನ್ನು ಕ್ಯಾರೇ ಮಾಡೋದಿಲ್ಲ ಅಂತ ಬಿಟ್ಬಿಟ್ರೆ ಎಲ್ಲೆಲ್ಲೋ ಹೋಗ್ತವೆ, ಎಲ್ಲೆಲ್ಲೋ ಬರ್ತವೆ, ಏನೇನೋ ಆಗ್ತದೆ. ಸೊ ಸ್ವಲ್ಪ ನೋಡಿಕೊಂಡು ಕೆಲವು ಸಲ ಅವ್ರಿಗೆ ಬೆ ಒಣಗಿದ ರೆಕ್ಕೆಗಳನ್ನು ನಾವು ಟ್ರಿಮ್ ಮಾಡಬೇಕಾಗುತ್ತೆ, ಕಸಿ ಮಾಡಬೇಕಾಗುತ್ತೆ, ಅದು ಮಾಡಲೇಬೇಕು ನಾವು.
ಹ್ಞೂ
ಅದು ಮಾಡದಿದ್ದರೆ ಪ್ರಯೋಜನ ಇಲ್ಲ. ಆ ರೀತಿ ಈಗ ನಾನು ಇಲ್ಲಿ ಕೆಲವು ಕಡೆ ಗಂಡು ರೆಕ್ಕೆ ಬಿಟ್ಟಿದ್ದೀನಿ, ನಾಲ್ಕೈದು ಆರು ಎಂಟು ಗಂಟೆ ಕಾಫಿ ಚೆನ್ನಾಗಿ ಬರ್ತದೆ ಅಂತ, ಗಂಡು ರೆಕ್ಕೆಯಲ್ಲಿ ಕಾಫಿ ಜೋರಾಗಿ ಬರ್ತದೆ ಅಂತ ನಾಲ್ಕೈದು ಬಿಟ್ಟಿದ್ದೀನಿ. ನಾಲ್ಕೈದು ಬಿಟ್ಟು ಏನು ಪ್ರಯೋಜನ?
ಹ್ಞೂ
ಒಂದೆರಡು ಬಿಟ್ಟರೆ ಮಾತ್ರ ಪ್ರಯೋಜನ. ಅದರಲ್ಲಿ ಫುಡ್ಡು ಎಷ್ಟು ತಗೊಳುತ್ತೆ ಅಷ್ಟಕ್ಕೆ ಬರ್ತದೆ ಅದು.
ಹೌದು
ಇನ್ನು ಜಾಸ್ತಿ ಬಿಟ್ಟರೆ ಕಾಫಿನೂ ಕಮ್ಮಿ ಆಗ್ತದೆ.
ಹೌದು
ಸೊ ಅದು ನಾವು ಅದು ಆ ರಿಸ್ಟ್ರಿಕ್ಷನ್ಸ್ ಬೇಕೇ ಬೇಕು. ಗುಲಾಬಿಗೆ ಗುಲಾಬಿಗೆ ನೀವು ಒಂದು ಹೂವು ಈಗ ಬಂದರೆ, ಒಂದು ಗುಲಾಬಿ ಹೂವು ಬಂದರೆ ಅದನ್ನು ಕಟ್ ಮಾಡುವಾಗ ನಾವು ಲೆಕ್ಕ ಮಾಡ್ಕೊಳ್ಬೇಕು. ಅದರಲ್ಲಿ ಮೂರನೇ ನಾಲ್ಕನೇ ಬ ಬಡ್ಡೆ ಬಡ್ಡೆಯಲ್ಲಿ ಕಾ ಇದು ಪುನಃ ಹೂವು ಬರ್ತದೆ. ಅದು ಕಟ್ ಮಾಡುವಾಗ ನಾವು ಅದನ್ನು ನಾಲ್ಕನೇದುವರೆಗೇ ಕಟ್ ಮಾಡಿದರೆ ಹೂವು ಇನ್ನೂ ಲೇಟ್ ಆಗುತ್ತೆ. ಮೇಲ್ಗಡೆನೇ ಕಟ್ ಮಾಡಿದರೆ ಕರೆಕ್ಟಾಗಿ ಹದಿನೈದು ದಿವಸದಲ್ಲಿ ಹೂವು ಬರುತ್ತೆ. ಸೊ ಅದನ್ನೆಲ್ಲ ಲೆಕ್ಕ ಕಲ್ತ್ಕೊಂಡು ಗಿಡಗಳನ್ನು ಅವುಗಳ ಬಿಹೇವಿಯರನ್ನು ಕಲ್ತ್ಕೊಂಡು ಯಾವ ರೀತಿ ಬರಬೇಕಂತ ನಾವು ಮಾಡ್ಕೊಂಡು
ಮಾಡ್ಕೋಬೇಕಾಗುತ್ತೆ. ಅದೇ ಈ ಈ ಹೂ ಕೃಷಿ ಮಾಡೋರಿಗೆ ರಾಸಾಯನಿಕದಲ್ಲಿ ಮಾಡುವಾಗ ಸ್ವಲ್ಪ ಅನುಭವ ಆಗಿರುತ್ತೆ.
ಹಾಂ ಹ್ಞೂ
ಅಂದರೆ ನಾವು ಆಲ್ರೆಡಿ ನೋಡಿದ್ದೀವಿ, ನಾವು ಹೂವು ಕೃಷಿ ಮಾಡುವಾಗ ನಮ್ಮ ಕಡೆ, ನಮ್ಮ ದೊಡ್ಡಬಳ್ಳಾಪುರ ಕಡೆ ಎಲ್ಲ ಸುಗಂಧರಾಜ ಅಂತ ಟ್ಯೂಬ್ರೋಸ್ ತುಂಬ ಬೆಳೀತಾರೆ.
ಹ್ಞೂ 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 ಹ್ಞೂ
ಬಟ್ ಅದು ಎರಡು ಅಥವಾ ಮೂರು ಹಾರ್ವೆಸ್ಟ್ ಅಷ್ಟೇ ಅವ್ರಿಗೆ ಸಿಗುತ್ತೆ.
ಹ್ಞೂ
ಮತ್ತೆ ಮತ್ತೆ ರೋಟ್ರಿ ಹೊಡೆದು ಮತ್ತೆ ಇನ್ನೇನೇನೋ ಸೇವಂತಿಗೆ ಬೆಳೆಯೋದು ಈ ಥರ ಚೇಂಜ್ ಮಾಡ್ಕೊಳಕ್ಕೆ ಹೋಗ್ತಾರೆ.
ಇದು ಮಾಡ್ತೀವಿ.
ಈ ಪುಷ್ಪ ಕೃಷಿನಲ್ಲೂ ಸಾವಯವದ ಅಂಶ ಹೇಗಿರುತ್ತೆ ಅಥವಾ ಯಾವ ರೀತಿ ಅದು ಇದಾಗುತ್ತೆ?
ಖಂಡಿತ ಪುಷ್ಪ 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 ಕೃಷಿಯಲ್ಲೂ ಅದೇ ರೀತಿ ಬರ್ತದೆ.
ಹ್ಞೂ
ನೀವು ಉದಾಹರಣೆಗೆ ನಾವು ಏಲಕ್ಕಿಗಾಗಿ ಹೇಳಿದೆ ಅಲ್ವಾ, ರಾಸಾಯನಿಕ ಹಾಕಿದರೆ ಮೂರು ಕ್ರಾಪ್ ಮಾತ್ರ, ಸಾವಯವ ಹಾಕಿದರೆ ಹದಿನೈದು ಕ್ರಾಪ್ ಬರ್ತದೆ.
ಹ್ಞೂ
ಹೂ ಪುಷ್ಪ ಕೃಷಿಯಲ್ಲೂ ಹಾಗೇನೆ. ಗುಲಾಬಿ ಗಿಡಕ್ಕೆ ನೀವು ಸಾವಯವ ಕೃಷಿ ಮಾಡಿ ಹದಿನೈದು ವರ್ಷ ಗಿಡ ಹಾಳಾಗೋದಿಲ್ಲ.
ಹ್ಞೂ
ಇದು ನಾಲ್ಕೈದು ವರ್ಷದಲ್ಲಿ ಗಿಡ ಚೇಂಜ್ ಮಾಡಲೇಬೇಕು, ಬೇರೆ ಕೆಮಿಕಲ್ ಹಾಕಿದರೆ ಜಾಸ್ತಿ ಬರೋದಿಲ್ಲ.
ಹೌದು
ಹೂಗಳು ಜಾಸ್ತಿ ಬರ್ತವೆ.
ಹ್ಞೂ
ಹೂಗಳು ಜಾಸ್ತಿ ಬಂದರೂ ಸಾವಯವ ಕೃಷಿಯಲ್ಲಿ ಜಾಸ್ತಿ ಬಂದರೂ ಜಾಸ್ತಿ ಆಯುಷ್ಯ.
ಹ್ಞೂ
ಉದಾಹರಣೆ ಮನುಷ್ಯನು ನಾವು ಹೇಗೆ ಒಳ್ಳೆಯ ಒಂದು ಡಯಟಾಗಿ ಆರೋಗ್ಯ ತಗೊಂಡು ಜಾಸ್ತಿಯಾಗಿ ಇದು ಮಾಡ್ತಾನೆ, ಅದೇ ರೀತಿ ಗಿಡಗಳಿಗೂ ಅದೇ ರೀತಿ.
ಆರೋಗ್ಯ ಆಹಾರ. ಹ್ಞೂ
ನಾವು ಅದನ್ನು ಬೇರೆ ಇದನ್ನು ಬೇರೆ ಅಂತ ಹೇಳ, ನಮ್ಮ ಮೆಂಟಲ್ನಲ್ಲಿ ನಾವು ನಮ್ಮ ಏನು ನಾವು ಕಲ್ತ್ಕೊಂಡಿದ್ದೇವೆ ಅದನ್ನು ಅಲ್ಲಿ ಉಪಯೋಗಿಸಿದರೆ ಇದು ಮಾಡ್ತೇವೆ.
ಈ ನಾವು ಅಬ್ಸರ್ವ್ ಮಾಡ್ದಂಗೆ ಪುಷ್ಪ ಕೃಷಿ ಮತ್ತು ಅಲ್ಪಾವಧಿ ತರಕಾರಿ ಬೆಳೆಗಳಲ್ಲಿ ರಾಸಾಯನಿಕ ಕೃಷಿ ಮಾಡುವಂಥ ನಮ್ಮ ರೈತರು ನೋಡಿದಾಗ ಒಂದು ಈ ಒಳಸುರಿ ವೆಚ್ಚ ಒಳಸುರಿ ವೆಚ್ಚ ಎರಡು ಕಡೆ ಆಗ್ತಾ ಇರುತ್ತೆ ಅವ್ರಿಗೆ.
ಹ್ಞೂ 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 ಹ್ಞೂ
ಅವರು ಕೆಮಿಕಲ್ ಇನ್ಪುಟ್ಸ್ ತರಬೇಕು ಮೆ ಇದಕ್ಕೆ ಮೆನ್ಯೂರ್ಗೋಸ್ಕರನೂ, ಮತ್ತು ಅವ್ರಿಗೆ ಸಸ್ಯ ಸಂರಕ್ಷಣೆ ಒಂದು ದೊಡ್ಡ ಸವಾಲು.
ಹ್ಞೂ ಹೌದು,
ಸಾಕಷ್ಟು ಸಲ ಅವರು ವಿಷ ರಾಸಾಯನಿಕಗಳನ್ನು ಸಿಂಪಡಣೆ ಮಾಡ್ತಾನೇ ಇರ್ತಾರೆ.
ಮಾತ್ರ ಇರುತ್ತೆ.
ನಾವು ಸಾವಯವದಲ್ಲಿ ಪುಷ್ಪ ಕೃಷಿ ಅಥವಾ ಅಲ್ಪಾವಧಿ ತರಕಾರಿಗಳನ್ನು ಬೆಳೆಯುವಂಥ ರೈತರುಗಳಿಗೆ ಒಂದು ನಮ್ಮ ಒಳಸುರಿಗಳು ಪರ್ಟಿಕ್ಯುಲರ್ಲಿ ಪ್ಲಾಂಟ್ ಪ್ರೊಟೆಕ್ಷನ್, ನಮ್ಮ ಸಸ್ಯ ಸಂರಕ್ಷಣೆಯಲ್ಲಿ ಅಷ್ಟು ಖರ್ಚು ಬರುತ್ತಾ, ಕಮ್ಮಿ ಆಗುತ್ತಾ, ಹೇಗಾಗತ್ತೆ?
ಹ್ಞೂ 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 ಭಾಳ ಕಡಿಮೆ ಆಗುತ್ತದೆ.
ಹ್ಞೂ ಹ್ಞೂ
ಉದಾಹರಣೆಗೆ ಕ್ಯಾಬೇಜು ನಲ್ವತ್ತು ಸಲ ಸ್ಪ್ರೇ ಮಾಡಬೇಕು ನಿಮಗೆ ಒಳ್ಳೆ ಕ್ಯಾಬೇಜು. ಅದರಲ್ಲಿ ಯಾವುದು ಹೋಲ್ಸು ಗಿಲ್ಸು ಇರಬಾರ್ದು, ಇವು ಇದು ಮಾಡಬೇಕಂದ್ರೆ ಒಂದು ಕ್ಯಾಬೇಜು ಬೆಳೆಸ್ಬೇಕಾದ್ರೆ, ಅದನ್ನು ನೂಲ್ಕೋಲು ಬೆಳೆಸ್ಬೇಕಾದ್ರೆ ಇಂಥದ್ದಕ್ಕೆ ನಲ್ವತ್ತು ಸಲ ಬೇಕು.
ಹ್ಞೂ
ಆಮೇಲೆ ಅದರ ಟೇಸ್ಟು
ಹ್ಞೂ.
ಅಜಗಜಾಂತರ.